ಆತ್ಮೀಯ ವಿದ್ಯಾರ್ಥಿಗಳೇ, 2014ರಿಂದ 2025ರವರೆಗೆ ಸುಮಾರು 10 ವರ್ಷಗಳ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಹಾಗೂ ಈ ವರ್ಷ ನಮ್ಮ ಪರೀಕ್ಷಾ ಮಂಡಳಿಯವರು ಕೊಟ್ಟಿರ್ತಕ್ಕಂಥ 4 ಮಾದರಿ ಪ್ರಶ್ನೆ ಪತ್ರಿಕೆಗಳು, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಗಮನಿಸಿ. ನಿಮಗೆ ಸುಲಭವಾಗಿ 40 ಅಂಕಗಳನ್ನು ತೆಗೆದುಕೊಳ್ಳಿಕ್ಕೆ ಯಾವ್ಯಾವ ಪ್ರಶ್ನೆಗಳು ಬಹಳಷ್ಟು ಇಂಪಾರ್ಟೆಂಟ್ ಇವೆ, ಆನಂತರ ಸುಲಭವಾಗಿವೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಲಾಗಿದೆ. ಹಾಗೆ SSLCಗೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಯೂಟ್ಯೂಬ್ ವಿಡಿಯೋಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಭ್ಯ ಇವೆ. ಆಸಕ್ತರುಗಳನ್ನು ಗಮನಿಸಬಹುದು. Come, let's start the video. ವಿದ್ಯಾರ್ಥಿಗಳೇ, ತಾವು ಬಹಳ ಈಸಿಯಾಗಿ 4 ಅಂಕ ಗಳಿಸ್ತಕ್ಕಂಥ ಪ್ರಶ್ನೆ ಅಂತ ಹೇಳಿದರೆ ಅದು ಪ್ರಶ್ನೆ ಸಂಖ್ಯೆ 34, 34ನೇ ಕ್ವಶನ್. ಕೋಟ್ ಫ್ರಮ್ ಮೆಮರಿ ಇರುತ್ತೆ, ಅಂದರೆ ನೆನಪು ಮಾಡಿಕೊಂಡು ಈ ಒಂದು ಪೋಯಮನ್ನು ಬರೆಯುವಂಥದ್ದು. ಕ್ವಾಲಿಟಿ ಆಫ್ ಮರ್ಸಿ ಮತ್ತು ಬ್ಲೈಂಡ್ ಬಾಯ್ ಪೋಯಮ್ ಎರಡೂ ಇರೋದು ತಮಗೆ ಗೊತ್ತಿದೆ. ತಾವೀಗಾಗಲೇ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಪ್ರಿಪೇರ್ ಮಾಡಿರ್ತೀರ. ಇದರಲ್ಲಿ 4 ಮಾರ್ಕ್ಸ್ ಡೆಫಿನೆಟ್ ಆಗಿ ಬರುತ್ತೆ. ಇನ್ನು ನೆಕ್ಸ್ಟು ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಸಂಖ್ಯೆ 36, 36ನೇ ಪ್ರಶ್ನೆ. 2014ರಿಂದ ಇಲ್ಲಿವರೆಗೂ 11 ವರ್ಷಗಳಿಂದ ಮೋಸ್ಟ್ ಡೆಫಿನೆಟ್ ಕ್ವಶನ್ ಅಂತ ಹೇಳಿದರೆ ಅದು Grandma Climbs Tree summary. First poem summary ಏನಿದೆ ಇದನ್ನು ನೀವು ಬೈಹಾರ್ಟ್ ಹಾಕಿದರೆ ಸಾಕು. ಇದು ಪ್ರಶ್ನೆ ಸಂಖ್ಯೆ 36 ಆಗಿರುತ್ತೆ. 36 ಹಾಕಿ ಜಸ್ಟ್ ನೀವು ಬರೆಯೋದಷ್ಟೇ ಇದನ್ನು. ಸೊ ಇದನ್ನು ನೀವು ಪ್ರಿಪೇರ್ ಮಾಡಿದರೆ ಇಲ್ಲಿ 4 ಅಂಕ ಮಿಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇನ್ನು next question number 38, last question. ನಿಮ್ಮ ಕ್ವಶನ್ ಪೇಪರ್ನಲ್ಲಿ ಲಾಸ್ಟ್ ಕ್ವಶನ್ ಅಂತ ಹೇಳಿದ್ರೆ ಅದು ಲೆಟರ್ ರೈಟಿಂಗ್. ಇದು ಬಹಳ ಈಸಿಯಾಗಿ ನೀವು 5 ಅಂಕಗಳನ್ನು ಗಳಿಸ್ಬೋದು. ಇಲ್ಲಿ ಪರ್ಸ್ನಲ್ ಲೆಟರ್ ಕೊಟ್ಟಿರ್ತಾರೆ ಮತ್ತು ಒಂದು ಅಫಿಷಿಯಲ್ ಲೆಟರ್ ಕೊಟ್ಟಿರ್ತಾರೆ. ಅಂದ್ರೆ ಪರ್ಸ್ನಲ್ ಅಂದರೆ ನಿಮ್ಮ ಫಾದರ್ಗೆ ಬರೆಯೋದು ಅಥವಾ ನಿಮ್ಮ ಫ್ರೆಂಡಿಗೆ ಬರೆಯೋದಿರುತ್ತೆ. ಸೊ ಇದನ್ನು ಈಸಿಯಾಗಿ ನೀವು ಇಲ್ಲಿ 5 ಅಂಕಗಳನ್ನು ಗಳಿಸ್ಬೋದು. ಅದು ಯಾವ ರೀತಿ ಪತ್ರವನ್ನು ಬರೀಬೇಕು ಅನ್ನೋದನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ಗಳಿವೆ, ಅದು ಬೇಕಂದರೆ ನೀವು ಅದನ್ನು ಗಮನಿಸ್ಬೋದು. ಅಥವಾ ನೀವು ಈಗಾಗಲೇ ನಿಮ್ಮ ಟೀಚರ್ಸ್ ಪ್ರಾಕ್ಟೀಸ್ ಮಾಡಿರ್ತಾರೆ. ಸೊ ಇಲ್ಲಿ ನೀವು 5ಕ್ಕೆ 4 ಅಂಕ ಆದರೂ ಮಿಸ್ ಆಗೋದಕ್ಕೆ ಸಾಧ್ಯನಿಲ್ಲ. ಸ್ಟೆಪ್ಸ್ಗಳನ್ನು ಬರ್ಕೊತ ಹೊರಟ್ರೆ ನಿಮಗೆ ಪರ್ಸ್ನಲ್ ಲೆಟರ್ ಈಸಿಯಾಗಿರುತ್ತೆ, ಅದನ್ನೇ ಪ್ರಾಕ್ಟೀಸ್ ಮಾಡಿ. ವಿದ್ಯಾರ್ಥಿಗಳೇ, ನನ್ನ ಪ್ರಕಾರ ನಿಮ್ಮ ಇಡೀ ಕ್ವಶನ್ ಪೇಪರ್ನಲ್ಲೇ ಮೋಸ್ಟ್ ಈಸಿಯೆಸ್ಟ್ ಕ್ವಶನ್ ಅಂತ ಹೇಳಿದರೆ ಅದು passage writing. Question number 35 ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ 35ನೇ ಪ್ರಶ್ನೆ ಆಗಿರುತ್ತೆ. ಅಲ್ಲಿ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟಿರ್ತಾರೆ, ಅದರ ಮೇಲೆ 2 ಪ್ರಶ್ನೆಗಳನ್ನು ಕೇಳಿರ್ತಾರೆ. ಸೊ ಇಲ್ಲಿ ಉದಾಹರಣೆಗೆ ಕ್ವಶನ್ ನಂಬರ್ ಎ ಇದೆ. What did Ashoka think about the duties of a king? ಒಬ್ಬ ರಾಜನ ಡ್ಯೂಟೀಸ್, ಕೆಲಸಗಳೇನು ಅಂತಿದೆ. ಈ ಡ್ಯೂಟಿ ಅನ್ನೋ ಪದ ಏನಿದೆ ಅದನ್ನು ಮೇಲೆ ನೀವು ಹುಡುಕಿದರೆ ಸಾಕು, ಯಾವ ಪ್ಯಾರಾಗ್ರಾಫ್ನಲ್ಲಿದೆ, ಆ ಪ್ಯಾರಾಗ್ರಾಫ್ನ ಹಿಂದಿನ ಸೆಂಟೆನ್ಸು, ಆ ಸೆಂಟೆನ್ಸು, ನೆಕ್ಸ್ಟ್ ಸೆಂಟೆನ್ಸು, 3 ವಾಕ್ಯಗಳನ್ನು ಆರಿಸಿ ಬರೆದ್ಬಿಟ್ರೆ ಸಾಕು, ಅಲ್ಲಿ 2 ಅಂಕಗಳು. Next question B, why did King Ashoka open hospitals?
ರಾಜ ಅಶೋಕ ಹಾಸ್ಪಿಟಲ್ಗಳನ್ನು ಏಕೆ ತೆರೆದ ಅಂತ ಕೇಳಿದ್ದಾರೆ. ಹಾಸ್ಪಿಟಲ್ ಅನ್ನೋ ಪದನ ನೀವು ಇಲ್ಲಿ ಹುಡುಕಬೇಕು. ಅದರ ಹಿಂದಿನ ಒಂದು ಸಾಲು, ಅದರದ್ದೊಂದು ಸಾಲು, ನೆಕ್ಸ್ಟ್ ಒಂದು ಸಾಲು, ಒಂದು 2-3 ಸಾಲುಗಳನ್ನು ನೀವು ಅಲ್ಲಿ ಬರೆದ್ರೆ ಸಾಕು. ಇಲ್ಲಿ 2 ಮಾರ್ಕ್ಸು. ಕಣ್ಣು ಮುಚ್ಚಿ ನೀವು ಈಸಿಯಾಗಿ 4 ಅಂಕಗಳನ್ನು ಈ ಒಂದು ಪ್ಯಾಸೇಜ್ನಲ್ಲಿ ಗಳಿಸ್ಬೋದು. ಮೋಸ್ಟ್ ಈಸಿ ಕ್ವಶನ್ ಅಂತ ಹೇಳಿದರೆ passage writing. Next question number 31, ಪ್ರಶ್ನೆ ಸಂಖ್ಯೆ 31 ಏನಿದೆ, profile writing, most definite and easiest question. ಭಾಳ ಈಸಿಯಾಗಿ ಬರಿಬಹುದಾದಂಥ ಒಂದು ಪ್ರಶ್ನೆ ಇದು. ಇಲ್ಲಿ ಒಬ್ಬರು ಪ್ರೊಫೈಲ್ ರೈಟಿಂಗ್ ಕೊಟ್ಟಿರ್ತಾರೆ, ಅದನ್ನು ನೀವು ಗುರುತಿಸಬೇಕು. ಅದು ಪುರುಷನದಿದೆಯೋ ಅಥವಾ ಮಹಿಳೆದಿದೆಯೋ. ಪುರುಷ ಇದ್ದರೆ ಹೀಸ್, ನಡುವೆ ಈಸ್, ಒಂದು ವೇಳೆ ಮಹಿಳೆ ಇದ್ದರೆ ಹರ್ is, ಈ ರೀತಿ ಹಾಕಿ ಬರೀಬೇಕು. ಈಗಾಗಲೇ ನಿಮ್ಮ ಶಿಕ್ಷಕರು ಇದನ್ನು ಪ್ರಾಕ್ಟೀಸ್ ಮಾಡಿಸಿರ್ತಾರೆ. ಬಹಳ ಈಸಿಯಾಗಿ 3 ಅಂಕಗಳನ್ನು ತಮ್ಮದಾಗಿಸಿಕೊಳ್ಬೋದು ಇಲ್ಲಿ. ನಿಮ್ಮ ಪರೀಕ್ಷೆಯಲ್ಲಿ ಕೇಳಲಾಗ್ತಕ್ಕಂಥ ಮತ್ತೊಂದು ಈಸಿಯಾಗಿರ್ತಕ್ಕಂಥ ಪ್ರಶ್ನೆ ಅಂತ ಹೇಳಿದರೆ ಅದು ಪಿಕ್ಚರ್ ಡಿಸ್ಕ್ರಿಪ್ಷನ್. ಇದು ಅಂದರೆ ಒಂದು ಚಿತ್ರ ಕೊಟ್ಟಿರ್ತಾರೆ, ಆ ಚಿತ್ರದಲ್ಲಿ ಏನಿದೆ ಅನ್ನೋದನ್ನು ನೀವೊಂದು 5-6 ಸಾಲುಗಳಲ್ಲಿ ಬರೆದ್ರೆ ಸಾಕು. ಸೊ ಇಲ್ಲಿ ಮೊದಲೇ ಸೆಂಟೆನ್ಸ್ ಏನಿರಬೇಕು ಅಂತ ಹೇಳಿದರೆ, a picture is equal to 1000 words, ಒಂದು ಚಿತ್ರ 1000 ಪದಗಳಿಗೆ ಸಮ ಅಂತ ಹೇಳಿ ಈ ಒಂದು ಸೆಂಟೆನ್ಸನ್ನು ಮೊದಲಿಗೆ ಹಾಕಬೇಕು. ನೆಕ್ಸ್ಟು ಒಂದು ಐಡಿಯಾ ಮಾಡ್ಕೋಬೇಕು, ಏನಂದರೆ there is, there are ನೆನಪಿಟ್ಕೋಬೇಕು. There is ಅಂದರೆ ಸಿಂಗ್ಯುಲರ್ಗೆ ಉಪಯೋಗ ಮಾಡಬೇಕು. ಇಲ್ಲೇನಾದರೂ ಒಂದು ವಸ್ತು ಇತ್ತಂದರೆ, ಒಂದು ಮರ ಇತ್ತು ಅಂತ ಕೊಡ್ರಿ, there is a tree in the picture. ಒಂದು ವೇಳೆ 2-3 ಗಿಡಗಳಿದ್ರೆ there are 3 trees in the picture. ಈ ರೀತಿ ಸಣ್ಣ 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 ವಾಕ್ಯಗಳನ್ನು ಮಾಡ್ತಾ ಹೋಗಬೇಕು. ಸೊ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಆ ಪಿಕ್ಚರ್ ರೈಟಿಂಗ್ನ ಹೇಗೆ ಬರೀಬೇಕು ಅನ್ನೋದ್ರ ಬಗ್ಗೆನೇ ಒಂದು ವಿಡಿಯೋ ಇದೆ, ತಾವು ಬೇಕಾದರೆ ಆ ನಂತರ ಅದನ್ನು ಗಮನಿಸ್ಬೋದು. ಇನ್ನು ಮತ್ತೊಂದು ಡೆಫಿನೆಟ್ ಕ್ವಶನ್ ಅಂತ ಹೇಳಿದರೆ ಅದು essay writing, question number 37, 37ನೇ question ಆಗಿರುತ್ತೆ. ಸೊ ಇದರಲ್ಲಿ ಎಸ್ಸೆ ರೈಟಿಂಗ್ ನೀವು 4 ಪ್ರಬಂಧಗಳನ್ನು ಗಮನಿಸಿದರೆ, ಅಂದರೆ 4 ಮಾಡಲ್ ಕ್ವಶನ್ ಪೇಪರ್ಗಳನ್ನು ಅವರು ಈಗಾಗಲೇ ಬೋರ್ಡ್. ಇನ್ನು 6 ಅಂಕಗಳ 2 ಡೆಫಿನೆಟ್ ಕ್ವಶನ್ಗಳಂತ ಹೇಳಿದರೆ, ಒಂದು ಪೊಯೆಟ್ರಿ ಮೇಲೆ, ಇನ್ನೊಂದು ಪ್ರೋಸ್ ಸೆಕ್ಷನ್ನಲ್ಲಿ, ಅಂದರೆ ಒಂದು ಪದ್ಯ ಭಾಗದಿಂದ ಒಂದು ಗದ್ಯ ಭಾಗದಿಂದ 2 ಪ್ರಶ್ನೆಗಳನ್ನು ಕೇಳ್ತಾರೆ. There is a girl by the ಟ್ರ್ಯಾಕ್ಸ್ದಿಂದ ಒಂದು ಪ್ರಶ್ನೆ ಬರ್ಬೋದು, ಕಲರ್ಸ್ ಆಫ್ ಸೈಲೆನ್ಸ್ದಿಂದ ಸತೀಶ್ ಗುಜ್ರಾಲ್ ಅವ್ರ ಮೇಲೆ, next the song of India ಈ ಪೊಯಮ್ ಮೇಲೆ, ಆನಂತರ jazz poem to summary, I am the land summary, ಈ 3 ಸಮರಿಗಳು ಮತ್ತು there is a girl by the ಟ್ರ್ಯಾಕ್ಸ್ದಲ್ಲಿ Baleshwar Mishra ರೋಮಾಳನ್ನು ಯಾವ ರೀತಿಯಾಗಿ ಸಹಾಯ ಮಾಡಿದ ಅಥವಾ ಯಾವ ರೀತಿ ಆಕೆಯನ್ನು ರೆಸ್ಕ್ಯೂ ಮಾಡಿದಂಥ ಕ್ವಶನ್ ಕೇಳ್ಬೋದು. ಇನ್ನು ಕಲರ್ಸ್ ಆಫ್ ಸೈಲೆನ್ಸ್ನಲ್ಲಿ physical disability is no barrier to success ಅನ್ನುವಂಥ ಕ್ವಶನ್ಗಳನ್ನು ಅಲ್ಲಿ ಕೇಳ್ಬೋದು. ಸೊ ಇವು 2 ಪ್ರಶ್ನೆಗಳಲ್ಲಿ ಈ 2 ಪಾಠಗಳು, 3 ಪೊಯಮ್ಗಳು, ಇವುಗಳಲ್ಲಿ 2 ಕ್ವಶನ್ಗಳು ಬರ್ತವೆ. ಇಲ್ಲಿ ಡೆಫಿನೆಟ್ ಆಗಿ ನಿಮಗೆ 6 ಅಂಕಗಳು ಸಿಗ್ತವೆ. ಇವುಗಳನ್ನು ಈಗಾಗಲೇ ತಮ್ಮ ಶಿಕ್ಷಕರು ಅದನ್ನು ಪ್ರಾಕ್ಟೀಸ್ ಮಾಡಿಸಿರ್ಬೋದು. ಸೊ ಇನ್ನೊಮ್ಮೆ ಇದನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಿ. ಇನ್ನು ಮತ್ತೊಂದು ಡೆಫಿನೆಟ್ ಕ್ವಶನ್ ಅಂತ ಹೇಳಿದರೆ ಪ್ರಶ್ನೆ ಸಂಖ್ಯೆ 32, 32ನೇ ಪ್ರಶ್ನೆ, ಸ್ಟೋರಿ ಡೆವಲಪ್ಮೆಂಟ್. ಒಂದು ಸ್ಟೋರಿನ ಕೊಟ್ಟಿರ್ತಾರೆ, ಅದನ್ನು ನೀವು ಡೆವಲಪ್ಮೆಂಟ್ ಮಾಡಬೇಕಂದ್ರೆ ದೊಡ್ಡದು ಮಾಡಿ ಬರೀಬೇಕು. ಶಾರ್ಟ್ ಶಾರ್ಟಾಗಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ಪ್ರತಿ ವರ್ಷವೂ ಕೂಡ ಡಿಫ್ರೆಂಟ್ ಆಗಿರ್ತಕ್ಕಂಥ ಸ್ಟೋರಿ ಕೊಟ್ಟಿರ್ತಾರೆ. ಸ್ವಲ್ಪ ನೀವು ಆ ಸ್ಟೋರಿನ ಓದ್ತಾ ಹೋದಾಗೆಲ್ಲ ನಿಮಗೆ ಗೊತ್ತಾಗ್ತದೆ ಯಾವ ರೀತಿಯಾಗಿರ್ತಕ್ಕಂಥ ಸ್ಟೋರಿನ ಇವರು ಕೊಟ್ಟಿದ್ದಾರೆ ಅಂತ. ಈಗ ಇಲ್ಲಿ ಕೊಟ್ಟಿರ್ತಕ್ಕಂಥ ಸ್ಟೋರಿಲಿ ಒಂದು ಡಾಗ್ ಏನು ಮಾಡಿರುತ್ತೆ ಅಂತ ಹೇಳಿದರೆ, ಅದ್ರ ಬಾಯಲ್ಲಿ ಒಂದು ಬೋನ್, ಅಂದರೆ ಒಂದು ಎಲುವನ್ನು ಬಾಯಲ್ಲಿ ಇಟ್ಕೊಂಡು ಹೋಗ್ತಾ ಇರುತ್ತೆ. ಒಂದು ಯಾವುದೋ ಒಂದು ಮೂಳೆನ ಬಾಯಲ್ಲಿ ಇಟ್ಕೊಂಡು ಹೋಗುವಂಥ ಸಂದರ್ಭದಲ್ಲಿ ಅದು ಮುಂದೆ ಹೋಗ್ತಾ ಹೋಗ್ತಾ ಒಂದು ಬ್ರಿಡ್ಜ್ ದಾಟಿ ಹೋಗುವಂಥ ಸಂದರ್ಭದಲ್ಲಿ ಅಲ್ಲಿ ನೀರು ನೋಡುತ್ತೆ. ನೀರಿನಲ್ಲಿ ತನ್ನ ಪ್ರತಿಬಿಂಬ ಕಾಣಿಸಿದ ತಕ್ಷಣ ತನ್ನ ಬಾಯಲ್ಲಿರ್ತಕ್ಕಂಥ ಆ ಒಂದು ಮೂಳೆ ಅದರ ಪ್ರತಿಬಿಂಬ ಕಾಣ್ತದೆ. ಅಲ್ಲೊಂದು ಮೂಳೆ ಇದೆ ಅನ್ನೋದರ ಆಸೆ ಅದರಲ್ಲಿ ಹುಟ್ಟಿ ಬಾಯಿ ತೆಗೆದು ಅದು ಜೊಲ್ಲು ಸುರಿಸಿ ಬಾಯಿ ತೆಗೆದ ತಕ್ಷಣ ಬಾಯಲ್ಲಿರುವಂಥ ಮೂಳೆ ಸಹಿತ ಅಲ್ಲಿ ಕಳೆದು ಹೋಗ್ತದೆ. ಅಂದರೆ ಇಲ್ಲಿ ಅತಿ ಆಸೆ ಗತಿಗೇಡು ಅಂತ ಹೇಳಿ ನಾವು ಕನ್ನಡದಲ್ಲಿ ಏನು ಹೇಳ್ತೀವಿ, ಅದೇ ರೀತಿಯಾಗಿರ್ತಕ್ಕಂಥ ಸ್ಟೋರಿನ ಅವರಿಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ಮಿಸ್ಸಿಂಗ್ ಇನ್ಫಾರ್ಮೇಷನ್ ಇರುತ್ತೆ. ಅಲ್ಲಿ 80% ಸ್ಟೋರಿ ಕೊಟ್ಟಿದ್ದಾರೆ, ನೀವು ಒಂದು 20% ಬರೆಯೋದಿರುತ್ತೆ. ಕೆಲವೊಮ್ಮೆ ಏನಾಗಿರ್ತವೆ, ಹೆಲ್ಪಿಂಗ್ ವರ್ಬ್ ಇರೋದಿಲ್ಲ, ಕೆಲವಷ್ಟು ಸ್ಥಳಗಳಿರೋದಿಲ್ಲ. ಅಂಥವುಗಳನ್ನು ಸಣ್ಣ ಸಣ್ಣ am, is, are, was, were ಈ ರೀತಿಯಾಗಿರ್ತಕ್ಕಂಥ ಪದಗಳನ್ನು ಅಲ್ಲಿ ಸೇರಿಸೋದ್ರ ಮೂಲಕ, ಆನಂತರ ಆರಂಭದಲ್ಲಿ once upon a time there was a dog, ಈ ರೀತಿ ನೀವು ವಾಕ್ಯವನ್ನು ಪ್ರಾರಂಭ ಮಾಡಬೇಕು. ಅಥವಾ ಅಟ್ಲೀಸ್ಟ್ ಒನ್ಸ್, ಒಮ್ಮೆ ಏನಾಯಿತು ಅಂತಂದರೆ ಈ ರೀತಿ ಆಯಿತು ಅಂತ ಹೇಳಿ ನೀವು ಅದನ್ನು ಹಚ್ಚಿ, ಆನಂತರ ಮಿಸ್ಸಿಂಗ್ ಇನ್ಫಾರ್ಮೇಷನ್ ಎಲ್ಲೆಲ್ಲಿದೆ, ಡ್ಯಾಶ್ ಡ್ಯಾಶ್ ಎಲ್ಲೆಲ್ಲಿದೆ, ಅಲ್ಲಿ ಸಣ್ಣ ಸಣ್ಣ ಕೆಲವೊಂದಿಷ್ಟು ಪದಗಳನ್ನು, ಸಿಂಗ್ಯುಲರ್ ಇದ್ದರೆ is, plural ಇದ್ದರೆ ಆರ್, ಈ ರೀತಿಯಾಗಿರ್ತಕ್ಕಂಥ ಪದಗಳನ್ನು ಬರಿತಾ ಬರಿತಾ ಹೋದರೆ ಸಾಕು, ನಿಮಗೆ ಇಲ್ಲಿ 3ಕ್ಕೆ 2 ಅಂಕ ಆದರೂ ಈಸಿಯಾಗಿ ಸಿಗುತ್ತೆ. ಇನ್ನು ಈಸಿಯಾಗಿ ಒಂದು 4-5 ಅಂಕಗಳನ್ನು ತೆಗೆದುಕೊಳ್ತಕ್ಕಂಥ 1 ಮಾರ್ಕ್ ಕ್ವಶನ್ಸ್ಗಳಂತ ಹೇಳಿದರೆ ಇನ್ಫಿನೈಟಿವ್ಸು, ಆರ್ಟಿಕಲ್ಸು, if ಕ್ಲಾಸು, ಆನಂತರ ಸಿಲೆಬಲ್ಸು, ಆನಂತರ ಎಕ್ಸ್ಟ್ರಾಕ್ಟ್ ಕ್ವಶನ್ಗಳು, ಇಲ್ಲಿನೂ ಕೂಡ ಈಸಿಯಾಗಿ ಒಂದು 4-5 ಅಂಕಗಳನ್ನು ಗಳಿಸ್ಬೋದು. ಅದರಲ್ಲಿ ಇನ್ಫಿನೈಟಿವ್ ಏನಿದೆ, ಅಲ್ಲಿ ಇನ್ಫಿನೈಟಿವ್ ಅಂತ ಹೇಳಿದರೆ ಇದು ಟು, ಅದರ ಹತ್ರ ಒಂದು ವರ್ಬ್ ಕೊಟ್ಟಿರ್ತಾರೆ ಯಾವುದಾದ್ರೂ, ಟು ಪ್ಲೇ, ಟು ಮೀಟ್, ಆನಂತರ ಟು ಪೇ, ಈ ರೀತಿ ಟು ಹತ್ರ ಒಂದು ವರ್ಬ್ ಇರುತ್ತೆ, V1 verb. So ಅದನ್ನು ಕಂಡುಹಿಡಿದು ನೀವು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಗಳಲ್ಲಿ ಕೇಳಿರ್ತಾರೆ. ಅದನ್ನು ತಮ್ಮ ಶಿಕ್ಷಕರಿಗಾಗಲೇ ಹೇಳಿರ್ತಾರೆ, ಅದನ್ನು ಯಾವ ರೀತಿ ಐಡೆಂಟಿಫೈ ಮಾಡ್ಬೇಕು ಈಸಿಯಾಗಿ ಅಂತ. ಟು ಪ್ಲಸ್ ವರ್ಬ್ ಅದು. ಆನಂತರ ಆರ್ಟಿಕಲ್ಸ್ಗಳಲ್ಲಿ ಎ ಅಥವಾ ಆ್ಯನ್ ಎರಡರಲ್ಲಿ ಯಾವುದಾದ್ರೂ ಒಂದು ಕೇಳ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಅದ್ರ ಬಗ್ಗೆ ಎ ಆ್ಯನ್ಗಳನ್ನು ಸ್ವಲ್ಪ ರೂಲ್ಸ್ಗಳನ್ನು ನೋಡ್ಕೊಳ್ರಿ. ಆನಂತರ if clause. If clause ಅಂದರೆ ಇದು 2, 3 ಅಥವಾ 4ನೇ ಪ್ರಶ್ನೆ ಇದು ಮಲ್ಟಿಪಲ್ ಚಾಯ್ಸ್ನಲ್ಲಿರುತ್ತೆ. ಇಲ್ಲಿ 90% ವುಡ್ have answer ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹೀಗಾಗಿ ಅದು ಆನ್ಸರ್ ವುಡ್ ಹ್ಯಾವ್ನ ಬರೆದು ಬಿಡಿ. ನಿಮಗೆ ಸ್ವಲ್ಪ ಗ್ರಾಮರ್ನ ನಾಲೆಜ್ ಇತ್ತು, ಕೆಲವೊಂದು ಸಂದರ್ಭದಲ್ಲಿ ವುಡ್ have, ಕೆಲವೊಂದು ಸಂದರ್ಭದಲ್ಲಿ ವುಡ್ not have ಇರುತ್ತೆ. ಆದರೆ ನಿಮಗೆ ಬಹಳಷ್ಟು ಅಂಥ ಗ್ರಾಮರ್ನಲ್ಲಿ ನಾಲೆಜ್ ಇರದೇ ಇದ್ದರೆ ವುಡ್ have ಆನ್ಸರ್ನ ಸೆಲೆಕ್ಟ್ ಮಾಡಿಬಿಡಿ. ನೆಕ್ಸ್ಟ್ ಸಿಲೆಬಲ್ಸು, ಏನು 1 ಸಿಲೆಬಲ್ ಇದೆಯೋ 2 ಸಿಲೆಬಲ್ ಇದೆಯೋ ಇವುಗಳನ್ನೇ ಕೇಳಿರ್ತಾರೆ. ಸೊ ಇದು ಕೂಡ ಭಾಳ ಈಸಿಯಾಗಿ ಒಂದು ಅಂಕ ತೆಗೆದುಕೊಳ್ತಕ್ಕಂಥದ್ದು. ಆನಂತರ ಎಕ್ಸ್ಟ್ರಾಕ್ಟ್ಸ್ಗಳಲ್ಲಿ ಯಾವ ಪಾಠದಲ್ಲಿ ಬಿದ್ದಿರುತ್ತಂತ ನಿಮ್ಗೆ ಗೊತ್ತೇ ಇರುತ್ತೆ. ಸೊ ಅಲ್ಲಿ ಮೋಸ್ಟ್ ಆಫ್ the time ಈಗ ಉದಾಹರಣೆಗೆ ಸೆಕೆಂಡ್ ಲೆಸನ್ ಇದೆ, there is a girl by the ಟ್ರ್ಯಾಕ್ಸ್ದಲ್ಲಿ, ಅಲ್ಲಿ who said this ಅಂದರೆ ಮೋಸ್ಟ್ ಆಫ್ the ಸಂದರ್ಭಗಳಲ್ಲಿ ಅಲ್ಲಿ ಬಾಲೇಶ್ವರ್ ಮಿಶ್ರಾ ಇದೇ ಇರುತ್ತೆ. Who said this.
ನಾವು ಇದುವರೆಗೆ ಡಿಸ್ಕಸ್ ಮಾಡಿರ್ತಕ್ಕಂಥ ಎಲ್ಲ ಕ್ವಶನ್ ಆನ್ಸರ್ಗಳಿಂದ 46, 47 ಅಂಕಗಳಂತೂ ಬರ್ತವೆ. ಸೊ ಇವುಗಳಲ್ಲಿ ಅಲ್ಲೊಂದು ಇಲ್ಲೊಂದು ಅಂಕಗಳು ಕಡಿತ ಆದ್ರೂ ನಿಮಗೆ 40 ಅಂಕಗಳಂತೂ ಈಸಿಯಾಗಿ ಬರ್ತವೆ. ಎಲ್ಲರೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. All the best. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.